ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕ್ರೀಡಾಪಟು ಯಾರು? Option A Dhyan Chand, option B Virat Kohli, option C Sachin Tendulkar, option D Milkha Singh. ಸರಿಯಾದ ಉತ್ತರ ಆಪ್ಷನ್ ಸಿ ಸಚಿನ್ ತೆಂಡೂಲ್ಕರ್. ಹೃದಯ ಬಡಿತವನ್ನು ಉತ್ತೇಜಿಸುವ ಹಾರ್ಮೋನ್ ಯಾವುದು? Option A thyroxine, option B adrenaline, option C glucagon, option D gastrin. ಸರಿಯಾದ ಉತ್ತರ ಆಪ್ಷನ್ ಬಿ ಅಡ್ರೆನಾಲಿನ್. ಕಿಲಿಮಂಜಾರೋ ಪರ್ವತ ಯಾವ ದೇಶದಲ್ಲಿದೆ? Option A Brazil, option B Australia, option C South Africa, option D Tanzania. ಸರಿಯಾದ ಉತ್ತರ ಆಪ್ಷನ್ ಡಿ ತಾನ್ಸೇನಿಯಾ. ಜನಸಂಖ್ಯೆಯ ಆಧಾರದಲ್ಲಿ ಭಾರತದ ಅತಿ ಸಣ್ಣ ರಾಜ್ಯ ಯಾವುದು? Option A Bhopal, option B Mizoram, option C Sikkim, option D Andhra Pradesh. ಸರಿಯಾದ ಉತ್ತರ ಆಪ್ಷನ್ ಸಿ ಸಿಕ್ಕಿಂ. ಯಾವ ಮರವು ಕಟ್ಟಿಗೆಯನ್ನು ನೀಡುವುದಿಲ್ಲ? ಆಪ್ಷನ್ ಎ ಬಾಳೆ, ಆಪ್ಷನ್ ಬಿ ಮಾವು, ಆಪ್ಷನ್ ಸಿ ಬೇವು, ಆಪ್ಷನ್ ಡಿ ತೆಂಗು. ಸರಿಯಾದ ಉತ್ತರ ಆಪ್ಷನ್ ಎ ಬಾಳೆ. ಮಧ್ಯಪ್ರದೇಶದಲ್ಲಿ ಹೆಚ್ಚಾಗಿ ಬಳಸುವ ಭಾಷೆ ಯಾವುದು? Option A English, option B Hindi, option C Marathi, option D Telugu. ಸರಿಯಾದ ಉತ್ತರ ಆಪ್ಷನ್ ಬಿ ಹಿಂದಿ. ಯಾವ ದೇಶವು ತನ್ನ ಧ್ವಜದಲ್ಲಿ ಎರಡು ತ್ರಿಕೋನಗಳನ್ನು ಹೊಂದಿದೆ? Option A Nepal, option B China, option C Bhutan, option D Bangladesh. ಸರಿಯಾದ ಉತ್ತರ ಆಪ್ಷನ್ ಎ ನೇಪಾಳ. ಅಂತಾರಾಷ್ಟ್ರೀಯ ಗಡಿಯನ್ನು ಹಂಚಿಕೊಳ್ಳುವ ಭಾರತದ ರಾಜ್ಯಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಹತ್ತು, ಆಪ್ಷನ್ ಬಿ ಹನ್ನೆರಡು, ಆಪ್ಷನ್ ಸಿ ಹದಿನಾರು, ಆಪ್ಷನ್ ಡಿ ಹದಿಮೂರು. ಸರಿಯಾದ ಉತ್ತರ ಆಪ್ಷನ್ ಡಿ ಹದಿಮೂರು ರಾಜ್ಯಗಳು. ಕೆನಡಾದ ರಾಷ್ಟ್ರೀಯ ಆಟ ಯಾವುದು? Option A ice hockey, option B table tennis, option C badminton, option D cricket. ಸರಿಯಾದ ಉತ್ತರ ಆಪ್ಷನ್ ಎ ಐಸ್ ಹಾಕಿ. ಮೀನುಗಳೇ ಇಲ್ಲದ ಸಮುದ್ರ ಯಾವುದು? ಆಪ್ಷನ್ ಎ ಕೆಂಪು ಸಮುದ್ರ, ಆಪ್ಷನ್ ಬಿ ಕಪ್ಪು ಸಮುದ್ರ, option C Caspian Sea, option D Dead Sea.
ಸರಿಯಾದ ಉತ್ತರ ಆಪ್ಷನ್ ಡಿ ಡೆಡ್ ಸಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.